ನೋಡಿ, ಮೈಸೂರು ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ 37 ಮುದ್ದುಲಿಂಗೇಶ್ವರ ದೇವಸ್ಥಾನದ ರಸ್ತೆ ಏನು ಕಾಂಕ್ರೀಟೀಕರಣ ಮಾಡ್ತಾ ಇದ್ದಾರೆ. ಬಹಳ ಉತ್ತಮವಾಗಿ ಅಚ್ಚುಕಟ್ಟಾಗಿ ಕಾಮಗಾರಿ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಹೋರಾಟಗಾರ ಇರೋ ಕಡೆ ಯಾರು ಪ್ರಾಮಾಣಿಕವಾಗಿ ನೆಲ ಜಲ ಭಾಷೆಗಾಗಿ ನಾಡಿನ ಉಳಿವಿಗಾಗಿ ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಧ್ವನಿ ಎತ್ತುತ್ತಾರೋ ಅಂತ ಕಡೆ ಪ್ರಾಮಾಣಿಕವಾಗಿ ಕೆಲಸ ಆಗ್ಲೇಬೇಕು. ಕೆಲಸ ಆಗ್ಲಿಲ್ಲ ಅಂದ್ರೆ ಅವರ ಹಣಕ್ಕೆ ಅವ್ರು ಏನ್ ಖರ್ಚು ವೆಚ್ಚ ಮಾಡಿ ಕೆಲಸ ಮಾಡ್ತಾರೆ, ಅದಕ್ಕೆ ನಾವು ತಡೆ ಒಡ್ತೇವೆ, ಅದನ್ನ ನಾವು ತಡೆ ಹಿಡಿತೇವೆ. ಇವತ್ತು ಏನು ಇಲ್ಲಿ ಗುತ್ತಿಗೆದಾರರಾಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು, ಬಹಳ ಪ್ರಾಮಾಣಿಕವಾಗಿ ನಮ್ಮ ವಲಯಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ನಾವು ಅಭಿನಂದಿಸ್ತೇವೆ. ನಾವೆಲ್ಲಿ ನಮ್ಮ ಕೆಂಗಣ್ಣಿಗೆ ಗುರಿ ಆಗ್ತಾರೆ ಅಂದ್ರೆ ಕಳಪೆ ಕಾಮಗಾರಿ ಮಾಡೋ ಕಡೆ, ಜನಗಳಿಗೆ ಪ್ರಶ್ನೆ ಮಾಡಿದಂಥವ್ರಿಗೆ ಬೇಜವಾಬ್ದಾರಿ ಉತ್ತರ ಕೊಡೋ ಕಡೆ. ಇವತ್ತು ಏನಾಗೋಗಿದೆ, ಜಾತಿಗೆ ಜಾತಿ ವೈರತ್ವ ನಡೀತಾ ಇದೆ. ಆಮೇಲೆ MP MLAಗಳ ಹತ್ರ ನೀವು ಕೈ ಒಟ್ಬಿಟ್ಟಿರ್ತೀರಿ, ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗ್ಬಿಟ್ಟಿರ್ತೀರಿ. ಆ ಆಸೆ ಆಕಾಂಕ್ಷೆಗೆ ಬಲಿಯಾಗಿರೋದ್ರಿಂದ ನೀವು ಪ್ರಾಮಾಣಿಕವಾಗಿ ಯಾರೇ ಒಬ್ರು ಕೆಲಸ ಮಾಡಲಿ, ಅನ್ಯಾಯ ಅಕ್ರಮಗಳು ನಡೆದಾಗ ನೀವು ಪ್ರಶ್ನೆ ಮಾಡಕ್ ಆಗಲ್ಲ. ಯಾಕಂದ್ರೆ ಆ ಯೋಗ್ಯತೆ ನಿಮ್ಗಿರಲ್ಲ. ಯಾಕಂದ್ರೆ ನೀವು ಕೈ ಒಟ್ಟಿರ್ತೀರಿ. ಕೈ ಒಡ್ದಾಗ ಅವ್ರು ಹೇಳ್ತಾರೆ, MLAಗಳು, MPಗಳು, ನಗರ ಪಾಲಿಕೆ ಸದಸ್ಯರು, ಅವ್ರ ಚೇಲಗಳು ಹೇಳ್ತಾರೆ, ಚುನಾವಣಾ ಸಂದರ್ಭದಲ್ಲಿ ಸೀರೆ ಕೊಟ್ಟೆ, ಪಲಾವ್ ಕೊಟ್ಟೆ, ಬಾತ್ ಕೊಟ್ಟೆ, ಬಾಟ್ಲು ಕೊಟ್ಟೆ, ನಿಕ್ಕರ್ ಕೊಟ್ಟೆ, ಕುಕ್ಕರ್ ಕೊಟ್ಟೆ ಅಂತಾರಲ್ಲ, ಆ ಸ್ವಾಭಿಮಾನಕ್ಕೆ ಧಕ್ಕೆ ಆಗುತ್ತೆ ಅಂತ ನೀವು ಮಾತಾಡಲ್ಲ. ಸ್ವಾರ್ಥಿಗಳು, ರಣಹೇಡಿಗಳು, ಸ್ವಾರ್ಥಿಗಳು. ಯಾರು ಇವತ್ತು ಪ್ರಶ್ನೆ ಮಾಡಲ್ವೋ, ಯಾರು ಪ್ರಶ್ನೆ ಮಾಡೋರು ಬೆಂಬಲ ಕೊಡಲ್ವೋ, ಮಾಡಲ್ವೋ, ಇವರೆಲ್ಲ ಸ್ವಾರ್ಥಿಗಳು. ತಮ್ಮ ಸ್ವಾಭಿಮಾನವನ್ನು ಅಡವಿಟ್ಟು ಸ್ವಾರ್ಥಕ್ಕೆ ಬಂಧುಗಳೇ, ಏನು ನಮ್ಮ ವಾರ್ಡ್ ನಂಬರ್ 37 ರಾಘವೇಂದ್ರ ನಗರ ಕಾಮಗಾರಿ ಮಾಡ್ತಾ ಇದ್ದಾರೆ, ಯಾವುದೋ ಕಾಂಕ್ರೀಟೀಕರಣ ಮಾಡ್ತಾ ಇದ್ದಾರೆ. ನಮ್ಮ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ನಾವು ಹೋರಾಟ ಮಾಡುವುದರಿಂದ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಇವ್ರಿಗೆ ಹೇಳೋದು ಅಷ್ಟೇ, ನೀವು ಸರ್ಕಾರಕ್ಕೆ, ಆ ಸರ್ಕಾರಕ್ಕೆ ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ ಉತ್ತಮವಾದಂಥವ್ರಿಗೆ ಕೆಲಸ ಕೊಡಿ, ಕಮಿಷನ್ ಜಾಸ್ತಿ ಕೊಡೋರು ಕೆಲಸ ಕೊಟ್ಟು ಸಾರ್ವಜನಿಕರ ಹಣವನ್ನ ಪೋಲ್ ಮಾಡಬೇಡಿ ಅಂತ ಸರ್ಕಾರ ಗಮನಕ್ಕೂ ತರ್ತೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, 40 ವರ್ಷ ಪಾರದರ್ಶಕ ಆಡಳಿತ ಮಾಡ್ತೀನಿ ಅಂತೀರಿ. ಇವತ್ತು ವರುಣ ಹೋಬಳಿಯಲ್ಲಿ ನಡೆದಿರ್ತಕ್ಕಂಥ ಕಳಪೆ ಕಾಮಗಾರಿಗಳ ವಿರುದ್ಧ ನಾವು ಬೇಸರ ವ್ಯಕ್ತಪಡಿಸ್ತೇವೆ. ಇವತ್ತು ನಮ್ಮ ವಲಯದಲ್ಲಿ ಮಾಡ್ತಿರ್ತಕ್ಕಂಥ ಕೆಲಸಕ್ಕೆ ಹೆಮ್ಮೆ ಪಡ್ತೇವೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಈ ಜಾತೀಯತೆಯನ್ನು ತೊಲಗಿಸಿ, ಭ್ರಷ್ಟ ರಾಜಕಾರಣಿಗಳ ವಿರೋಧ ಮಾಡಿ, ಪ್ರಾಮಾಣಿಕ ಹೋರಾಟಗಾರರಿಗೆ, ಪ್ರಾಮಾಣಿಕ ಕೆಲಸಗಾರರಿಗೆ, ಈ ನಾಡಿನ ಜನ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಂಬಲ ಸೂಚಿಸುವುದರ ಮೂಲಕ ಅಭಿವೃದ್ಧಿ ಹತ್ರ ಗಮನ ಹರಿಸಬೇಕಾಗಿದೆ ಜನ. ಈ ಆಸೆ ಆಕಾಂಕ್ಷೆಗಳಿಗೆ ನಿಕ್ಕರು ಕುಕ್ಕರು ಬಾಟ್ಲು ಬಾಡಿಗೆ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಿ ಇವತ್ತು ಅನ್ಯಾಯಗಳು ಅಕ್ರಮಗಳು ನಡೀತಾ ಇದೆ. ಇವತ್ತು ನಮ್ಮ ವಾರ್ಡಲ್ಲಿ ಉತ್ತಮವಾದಂಥ ಕೆಲಸ ಮಾಡಿರೋದ್ರಿಂದ ನಾವು ಈ ಏನು ಗುತ್ತಿಗೆದಾರರು ಮಾಲಕೊಂಡೆ ಅವ್ರಿಗೆ ಮತ್ತೆ ಇಂಜಿನಿಯರ್ ಆದಂತ ಸಂಜಯ್ ಅವ್ರಿಗೆ ನಮ್ಮ ಹೃದಯಪೂರ್ವಕ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಒಂದು ಅಳಿಲು ಸೇವೆ, ಒಂದು ಸನ್ಮಾನ ಮಾಡುವುದರ ಮೂಲಕ ಅವ್ರನ್ನ ಗೌರವಿಸ್ತೇವೆ. ಇದೇ ರೀತಿ ಬೇರೆ ಕಡೆನೂ ಮಾಡಿ ಕೆಲಸ.
ಪ್ರಾಮಾಣಿಕವಾಗಿ ಮಾಡಿ ಕೆಲಸ. ಸರ್ಕಾರದಿಂದ ನಿಮಗೆ ಹೆಚ್ಚು ರೀತಿ ಹೆಚ್ಚು ಕಮಿಷನ್ ಆಸದೆ ಒತ್ತಡ ಬಂದ್ರೆ ನಮ್ಮಂತ ಹೋರಾಟಗಾರರ ಗಮನಕ್ಕೆ ತಗೊಬನ್ನಿ. ನಾವು ಸರ್ಕಾರಕ್ಕೆ ಛೀಮಾರಿ ಹಾಕಿ ನಿಮಗೆ ಪ್ರಾಮಾಣಿಕವಾಗಿ ಕೆಲಸ ಕೊಡಿಸ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸಿ ಇವ್ರಿಗೆ ನಮ್ಮ ಕನ್ನಡ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಶಾಲೆ ಹಾಕುವುದ್ರ ಮೂಲಕ ಅವರನ್ನು ಸ್ವಾಗತಿಸ್ತೇವೆ. ಇವರು ಸಂಜಯ್ ಅವರು, ಇವ್ರಿಗೂ ಸ್ವಾಗತ ಮಾಡಿದ್ದೇವೆ. ಇವರು ಮಾಲ್ಕೊಂಡೆ ಅವರು, ಈ ಗುತ್ತಿಗೆದಾರರು, ಇವ್ರಿಗೂ ಸಹ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಕಿ.